ನೋಡಿ, ಒಂದು ವದಂತಿ ಈಗ ತೀವ್ರವಾಗಿ ಹರಿದಾಡ್ತಾ ಇದೆ. ಅದರಲ್ಲೂ ಕೂಡ ಸೌಜನ್ಯ ಪರ ಹೋರಾಟಗಾರರ ವಿರುದ್ಧ ಈ ವದಂತಿಯನ್ನು ಈಗ ಹರಿದಾಡಿಸಲಾಗ್ತಾ ಇದೆ. ಏನಂತ, ನಿನ್ನೆ ಹೈಕೋರ್ಟಲ್ಲಿ ಒಂದು ವಿಚಾರಣೆ ನಡೀತು. ರಿಟ್ ಆಫ್ ಮ್ಯಾಂಡಮಸ್, ಪುರಂದರಗೌಡ ಹಾಗೂ ತುಕಾರಾಮ್ ಗೌಡ ಅವರು ಸಲ್ಲಿಸಿದಂಥ ಅರ್ಜಿ. ಅದರ ವಿಚಾರಣೆಯ ಸಂದರ್ಭದಲ್ಲಿ ಸೌಜನ್ಯ ಪರ ಹೋರಾಟಗಾರರು ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದ್ದಾರೆ ಅಂತ SITನ ಹೈಕೋರ್ಟಿಗೆ ಹೇಳಿದೆ ಅಂತೇಳಿ ಒಂದು ವದಂತಿಯನ್ನು ಈಗ ಹರಿಬಿಡಲಾಗಿದೆ. ಆದರೆ ನಿಜಕ್ಕೂ ಆಗಿದ್ದೇನು, ಹೈಕೋರ್ಟಲ್ಲಿ ಹೇಳಿದ್ದೇನು? ನೋಡಿ, ಯಾವುದೇ ಒಂದು ವಿಚಾರವನ್ನು ಏನು ಹೇಳಿದ್ದಾರೆ ಯಥಾವತ್ತು ನೋಡಿದ್ರೆ ಅರ್ಥ ಆಗ್ಬಿಡುತ್ತೆ. ನಾ ಯಥಾವತ್ತು ವಿವರಣೆಯನ್ನು ಕೊಡ್ತೇನೆ. ನೋಡಿ, ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂಳಲಾಗಿದೆ ಅನ್ನುವಂಥ ಆರೋಪದ ಪ್ರಕರಣವನ್ನು SIT ಮಾಡ್ತಾ ಇದೆ, ನಿಮಗೆಲ್ಲ ಚೆನ್ನಾಗಿಯೇ ಗೊತ್ತಿದೆ. ಸೊ ಈಗ ಅಲ್ಲಿ ಹೋಗಿ ಪುರಂದರಗೌಡ ಹಾಗೂ ತುಕಾರಾಮ್ ಗೌಡ ಒಂದು ದೂರು ಕೊಟ್ಟಿದ್ರು ಅದೇ SITಗೆ. ಅವರು ಅದನ್ನು ಸ್ವೀಕಾರ ಮಾಡಿರಲಿಲ್ಲ, ತಿರಸ್ಕಾರ ಮಾಡಿದ್ರು. ಅದಕ್ಕೋಸ್ಕರ ರಿಟ್ ಆಫ್ ಮ್ಯಾಂಡಮಸ್ನ ಹಾಕಿದ್ದು ಹೈಕೋರ್ಟಲ್ಲಿ. ರಿಟ್ ಆಫ್ ಮ್ಯಾಂಡಮಸ್ ಅಂದರೆ ಏನು ಅದನ್ನ ಹೇಳ್ತೀನಿ. ಆದರೆ ಬಹಳ ಮುಖ್ಯವಾದ್ದು, ನಿಜಕ್ಕೂ ನಿನ್ನೆ ವಿಶೇಷ ಸರ್ಕಾರಿ ಅಭಿಯೋಜಕರು BN Jagadish ಅವರು ಹೇಳಿದ್ದೇನು, ಜಡ್ಜ್ ಕೇಳಿದ್ದೇನು, ಅವ್ರು ಕೊಟ್ಟ ವಿವರಣೆ ಏನು? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ಎಸ್, ನಿಮಗೆಲ್ಲ ಚೆನ್ನಾಗಿಯೇ ಗೊತ್ತಿದೆ, SIT ತನಿಖೆಯ ಹಾದಿ ಒಂದು ಕಡೆ ನಡೀತಾ ಇದ್ದರೆ ಇನ್ನೊಂದು ಕಡೆ ನ್ಯಾಯಾಲಯದಲ್ಲಿ ಕಾನೂನಿನ ಸಮರವೂ ನಡೀತಾ ಇದೆ. ತನಿಖೆಯ ಬೇರೆ ಬೇರೆ ಆಯಾಮಗಳು, ಆ ಹಿನ್ನೆಲೆಯಲ್ಲಿ ಹಾಕಿರುವಂಥ ಅರ್ಜಿ, ಅದರ ವಿಚಾರಣೆ. ನಿನ್ನೆ writ of mandamus, writ of mandamus ಏನು ಅಂತ ನಾನು ಹೇಳ್ತೀನಿ. ಹಾಗಂದ್ರೆ ಏನು ಅಂತ, ಅದು ಯಾವಾಗ ಸರ್ಕಾರಿ ಅಧಿಕಾರಿಗಳು, ಸರ್ಕಾರದ ಸಂಸ್ಥೆ ಹೋಗಿ ಒಬ್ಬ ಜನಸಾಮಾನ್ಯ ಹೋಗಿ ಒಂದು ಅರ್ಜಿಯನ್ನು ಕೊಡ್ತಾನೆ, ಒಂದು ದೂರನ್ನು ಕೊಡ್ತಾನೆ, ಅವ್ರು ಅದ್ರ ಮೇಲೆ ಆ್ಯಕ್ಟ್ ಮಾಡಲಿಲ್ಲ ಅಂದರೆ ಆಗ ನೀವು ಆದೇಶ ಕೊಡಿ ಅಂಥೇಳಿ ಕೋರ್ಟಿಗೆ ಹೋಗೋದು. ನೋಡಿ, ಅವ್ರು ಮಾಡ್ತಾ ಇಲ್ಲ, ನಾವು ಕೊಟ್ಟ ಅರ್ಜಿಯ ಮೇಲೆ ಅಥವಾ ದೂರಿನ ಸಂಬಂಧ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ, ನೀವು ಹೇಳಿ ಅಂತ ಕೊಡೋದು, ಅದು ರಿಟ್ ಆಫ್ ಮ್ಯಾಂಡಮಸ್. ಇರಲಿ, ಅದಿರಲಿ. ಈಗ ನಿನ್ನೆ ಏನಾಯಿತು ಹೈಕೋರ್ಟಲ್ಲಿ? ಹೇಳಿರೋದೇನು ಅಂದರೆ, ಅವರು ನೀವು ವರ್ಡ್ ಟು ವರ್ಡ್ ನೋಡಿಬಿಟ್ರೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಒಟ್ಟಾರೆ ಸಾರ ಮುಖ್ಯ, ಸಾರಾಂಶ ಮುಖ್ಯ, ಏನು ಹೇಳಿದ್ದಾರೆ ಅನ್ನೋದು ಮುಖ್ಯ. ಅದನ್ನು ಬಿಟ್ಟುಬಿಟ್ಟು ತಮಗೆ ಬೇಕಾದಂತೆ ಇಂಟರ್ಪ್ರೇಟ್ ಮಾಡ್ತಾ ಹೋಗ್ಬಿಟ್ರೆ ಮೂಲ ಅರ್ಥ ಕೆಟ್ಟು ಹೋಗ್ಬಿಡುತ್ತೆ. ನಾನು ಅದರ ಸಾರವನ್ನೇ ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ನೋಡಿ, ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಅಲ್ಲಿದ್ದರು ಪೀಠದಲ್ಲಿ. ಆಗ SIT ಪರವಾಗಿ, ಅಂದರೆ ವಿಶೇಷ ಸರ್ಕಾರಿ ಅಭಿಯೋಜಕ SPP BN Jagadish ಅವರು ಹೇಳ್ತಾರೆ, ಅಂದರೆ ಯಾವ ಕಾರಣಕ್ಕಾಗಿ ಅಂದರೆ, ಈಗ SIT ಯಾಕೆ ಅವ್ರ ದೂರನ್ನ, ತುಕಾರಾಮ್ ಗೌಡ ಹಾಗೂ ಪುರಂದರಗೌಡ ಕೊಟ್ಟಂಥ ದೂರನ್ನ ಯಾಕೆ ನೀವು ಅದನ್ನು ಅಡ್ರೆಸ್ ಮಾಡಲಿಲ್ಲ, ಯಾಕೆ ಅಟೆಂಡ್ ಮಾಡಲಿಲ್ಲ, ಯಾಕೆ ಅದ್ರ ಮೇಲೆ ಯಾಕೆ ಕ್ರಮ ಕೈಗೊಳ್ಳಲಿಲ್ಲ, ತನಿಖೆ ಮಾಡಲಿಲ್ಲ ಯಾಕೆ ಅನ್ನುವಂಥ ಪ್ರಶ್ನೆ ಹಿನ್ನೆಲೆಯಲ್ಲಿ ಉತ್ತರ ಕೊಡ್ತಾ ಇರ್ತಾರೆ BN Jagadish ಅವರು. ಅವ್ರು ಹೇಳ್ತಾರೆ, ನೋಡಿ, ಆರೋಪಿ ಚಿನ್ನಯ್ಯ ಇದ್ದಾನಲ್ಲ, ಆತನ ಹೇಳಿಕೆಯನ್ನು ಆಧರಿಸಿಯೇ ಇವರು ದೂರು ಕೊಟ್ಟಿದ್ದು. ಹೀಗಿರುವಾಗ ಚಿನ್ನಯ್ಯ ಹೇಳಿರೋದೇ ಸುಳ್ಳು ಅನ್ನುವಂಥದ್ದು ಕಂಡು ಬಂದಿದೆ, ಮತ್ತು ಷಡ್ಯಂತ್ರದ ಆರೋಪಗಳಿವೆ ಅನ್ನುವ ಅರ್ಥದಲ್ಲಿ ಅವ್ರು ಹೇಳ್ತಾರೆ. ಆಗ ನ್ಯಾಯಮೂರ್ತಿಗಳು ಕೇಳ್ತಾರೆ, ಷಡ್ಯಂತ್ರ ಏನು ಅಂತ ಕೇಳ್ತಾರೆ. ಆಗ ಅದೇ ಜಗದೀಶ್ ಅವರೇ ಹೇಳ್ತಾರೆ, SIT ಇನ್ನೂ ಅದನ್ನು ಕಂಡು ಹಿಡಿಬೇಕಾಗಿದೆ ಅಂತೇಳಿ. ಇನ್ನೂ ಕಂಡು ಹಿಡಿಬೇಕಾಗಿದೆ, ಅದನ್ನು ಇನ್ನೂ ಕಂಡು ಹಿಡಿದಿಲ್ಲ, ಯಾವುದೇ ಸಾಕ್ಷ್ಯಗಳು ಸಿಕ್ಕಿಲ್ಲ, ಪ್ರೂವ್ ಆಗಿಲ್ಲ. ಅದಕ್ಕೂ ಮೊದಲೇ ಈಗ ಜಡ್ಜ್ಮೆಂಟ್ ಪಾಸ್ ಮಾಡ್ದಂಗೆ ಮಾತಾಡ್ಬಿಟ್ರೆ, ವದಂತಿಗಳನ್ನ ಹರಿಬಿಟ್ರೆ ಎಷ್ಟರ ಮಟ್ಟಿಗೆ ಸರಿ? ಅದು ಆಗಿರೋದು ಈಗ ಆಗ್ತಿರೋದು ಅದು. ಈಗ ಇದೇ ವಾಕ್ಯವನ್ನು ಅವ್ರು ಹೇಳಿದ್ದಾರೆ, ಇನ್ನೂ ಕೂಡ ಅದನ್ನು ಕಂಡುಹಿಡಿಬೇಕಾಗಿದೆ ಅಂತ ಹೇಳಿದ್ದಾರೆ. ಅಲ್ಲಿಗೆ ಅದರ ಅರ್ಥ ಏನು ಅಂದರೆ, ಸೌಜನ್ಯಪರ ಹೋರಾಟಗಾರರು ಧರ್ಮಸ್ಥಳದ ವಿರುದ್ಧ ಯಾವುದೋ ಷಡ್ಯಂತ್ರ ಮಾಡಿದ್ದಾರೆ ಅನ್ನೋದಕ್ಕೆ ಅಲ್ಲಿ ಏನು ಕೂಡ ಇನ್ನೂ ಪ್ರೂವ್ ಆಗಿಲ್ಲ, ಸಾಕ್ಷ್ಯ ಸಿಕ್ಕಿಲ್ಲ, ಇನ್ನೂ ಕೂಡ ತನಿಖೆಯ ಹಂತದಲ್ಲಿದೆ. ತನಿಖೆಯ ಹಂತದಲ್ಲೇ ಇರುವಾಗ ಇವ್ರು ಯಾರೋ ಕೂತ್ಕೊಂಡು ಜಡ್ಜ್ಮೆಂಟ್ನ ಪಾಸ್ ಮಾಡಿಬಿಟ್ರೆ, ಅಂದರೆ ಸೋಷಿಯಲ್ ಮೀಡಿಯಾದಲ್ಲೋ ಅಂದರೆ ಮಾಧ್ಯಮಗಳಲ್ಲಿ ಜಡ್ಜ್ಮೆಂಟ್ನ ಪಾಸ್ ಮಾಡ್ಕೊಂಡು ಕೂತ್ಬಿಟ್ರೆ, ತಾವೇ ಜಡ್ಜ್ ಆಗಿಬಿಟ್ರೆ ಎಷ್ಟರ ಮಟ್ಟಿಗೆ ಸರಿ ಇದು? ಯೋಚನೆ ಮಾಡಬೇಕಲ್ವ, ಆಲೋಚನೆ ಮಾಡಬೇಕಾದ ವಿಚಾರ ಅಲ್ವ ಇದು? ಮತ್ತು ದಿನಾ ಬೆಳಗ್ಗೆ ಇದ್ದರೆ ಷಡ್ಯಂತ್ರ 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 ಅಂತಾರಲ್ಲ, ಎಲ್ಲಿದೆ ಷಡ್ಯಂತ್ರ? ಸೊ ಹಾಗಿದ್ದಿದ್ರೆ ನಿನ್ನೆ ಕೋರ್ಟ್ ಮುಂದೆ ಹೇಳ್ತಾ ಇದ್ರು, ನೋಡಿ ಇಂತಿಂಥ ಸಾಕ್ಷ್ಯ ಸಿಕ್ಕಿದೆ, ಏನು ಷಡ್ಯಂತ್ರ ಅಂತ ನ್ಯಾಯಾಧೀಶರು ಕೇಳಿದಾಗಾದರೂ ಹೇಳ್ತಾ ಇದ್ರು, ನ್ಯಾಯಮೂರ್ತಿಗಳು ಕೇಳಿದಾಗಾದರೂ ಹೇಳ್ತಾ ಇದ್ರು. ಹಾಗಿದ್ದಿದ್ರೆ ನೋಡಿ ಇಂತಿಂಥ ಸಾಕ್ಷ್ಯ ಇದೆ, ಹೀಗೆ ಷಡ್ಯಂತ್ರ ನಡೆದಿದೆ ಅನ್ನೋದಕ್ಕೆ ನಮಗೆ ಪ್ರೂವ್ ಆಗಿದೆ ಹೇಳ್ತಾ ಇದ್ರು ಅಲ್ವಾ? ಹಾಗಿಲ್ಲದೇ ಇರುವಾಗ ಈ ರೀತಿಯ ಇಂಟರ್ಪ್ರಿಟೇಷನ್ ಎಷ್ಟರ ಮಟ್ಟಿಗೆ ಸರಿ? ಸರಿಯಾದು. ಕಡೆಗೆ ಅದನ್ನೀಗ 26ನೇ ತಾರೀಕಿಗೆ ಮುಂದೂಡಿದ್ದಾರೆ. ಮತ್ತು ಪುರಂದರಗೌಡ, ತುಕಾರಾಮ್ ಗೌಡ ಅವರ ಬಳಿ ಏನಾದರೂ ಸಾಕ್ಷ್ಯ ಇದ್ದರೆ ಒದಗಿಸಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಮಾಹಿತಿ ಇದೆ ಕೊಡಿ ಅಂತ ಕೂಡ ಹೇಳಿದ್ದಾರೆ. ಸೊ ಇದೇ ಸಂದರ್ಭದಲ್ಲಿ ಮತ್ತೂ ಒಂದು ವಿಚಾರ ಬಂದಿದೆ. ಬೆಳ್ತಂಗಡಿಯ ಮ್ಯಾಜಿಸ್ಟ್ರೇಟ್ ಮುಂದೆ ಚಿನ್ನಯ್ಯ ಹೋಗಿದ್ರಲ್ಲ, ಹಾಜರಾಗಿದ್ರಲ್ಲ, ಆಗ ಹೇಳಿಕೆಯನ್ನು ಅಲ್ಲಿ ದಾಖಲಿಸಿಲ್ಲ ಯಾಕೆ ಅನ್ನೋದ್ರ ವಿಚಾರವಾಗಿಯೂ ಆಶ್ಚರ್ಯ ವ್ಯಕ್ತಪಡಿಸಿದ್ದಾರೆ. ಮತ್ತು ಅದು 23ನೇ ತಾರೀಕಿಗೆ ಅದನ್ನು ಹೇಳಿಕೆಯನ್ನು ದಾಖಲಿಸೋದು ಅಂತ ಆಗಿದೆ. ಅಂದರೆ ಏನೆಲ್ಲ ಆಗ್ತಾ ಇದೆ ಕಾನೂನಿನ ಚೌಕಟ್ಟಿನಲ್ಲಿ. ಒಂದು ಕಡೆ ಬಂಗ್ಲೆ ಗುಡ್ಡದಲ್ಲಿ ನಡೀತಾ ಇರುವಂಥ ಶೋಧ, ಮತ್ತೊಂದು ಕಡೆ ಕಾನೂನಾತ್ಮಕ ಸಮರ, ಅಂದರೆ ಬಂಗ್ಲೆಗುಡ್ಡದಲ್ಲೂ ಕೂಡ ಈಗ ಬೇರೆ ಬೇರೆ ಕಡೆ ಎಲ್ಲೆಲ್ಲ ಈಗ ಅಸ್ಥಿ ಪಂಜರದ ಅವಶೇಷಗಳೆಲ್ಲ ಸಿಕ್ಕಿದೆಲ್ಲ ಪಾಯಿಂಟ್ ಮಾಡಿಟ್ಟು ಬಂದಿದ್ದಾರೆ. ಅಗಿತಾರೋ ಇಲ್ವೋ ಅಲ್ಲೆಲ್ಲ ಇವ್ರು ತೋರಿಸೋ ಜಾಗಗಳನ್ನ ಪುರಂದರಗೌಡ ಹಾಗೂ ತುಕಾರಾಮ್ ಗೌಡ ನಾವು ನೋಡಿದ್ದೀವಿ ಅಂತ ಹೇಳಿದಲ್ಲ, ಆ ಸ್ಥಳಗಳನ್ನ ಅಗಿತಾರೋ ಇಲ್ವೋ ಅದೆಲ್ಲದಕ್ಕೂ ಕೂಡ ಉತ್ತರ ಕೊಡುವಂಥದ್ದು ಈ ಜಡ್ಜ್ಮೆಂಟ್ಗಳೇ. ಬಹುಶಃ ಆ ದೃಷ್ಟಿಯಿಂದ 26ನೇ ತಾರೀಕು ಏನಾಗುತ್ತೆ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ನೋಡಿ, ಯಾವುದು ಸರಿ ಯಾವುದು ತಪ್ಪು, ವದಂತಿಗಳು ಈ ರೀತಿ ಭಾಳಷ್ಟು ಬರ್ತಾ ಇರುತ್ತೆ. ನೀವು ಮತ್ತೊಮ್ಮೆ ಅದನ್ನು ಸ್ಪಷ್ಟವಾಗಿ ಪರಿಶೀಲಿಸಿ. ಡೈರೆಕ್ಟಾಗಿ ನೋಡಿ, ಕೋರ್ಟ್ ಪ್ರೊಸೀಡಿಂಗ್ಸ್ನೇ ನೋಡಿಬಿಟ್ರೆ ಗೊತ್ತಾಗೇ ಬಿಡುತ್ತೆ. ಯಾರು ಅದನ್ನಂತೂ ದಾರಿ ತಪ್ಪಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಹೀಗಾಗಿ ಆ ದೃಷ್ಟಿಯಿಂದ ನಿಜಕ್ಕೂ ಕೋರ್ಟಲ್ಲಾಗಿದ್ದು ಈ ರೀತಿ ಅನ್ನುವಂಥದ್ದು, ಎಲ್ಲೂ ಕೂಡ ಷಡ್ಯಂತ್ರ ಅನ್ನೋದು ಪ್ರೂವ್ ಆಗಿದೆ ಅಂತ ಇಲ್ಲ. ಪ್ರೂವ್ ಆಗೋವರೆಗೂ ತನಿಖೆಯ ಹಂತದಲ್ಲಿರುವಾಗಲೇ ಯಾರೂ ಕೂಡ ಅದನ್ನು ಆ ರೀತಿ ಇಂಟರ್ಪ್ರೆಟ್ ಮಾಡುವಂಥದ್ದು ಸರಿಯಾಗೋದಿಲ್ಲ ಅನ್ನೋದು ಅಲ್ವಾ? ತನಿಖೆಯ ಹಂತದಲ್ಲೇ ಜಡ್ಜ್ಮೆಂಟೇ ಪಾಸ್ ಮಾಡ್ಬೋದು. ಅಂದರೆ ಯಾರು ನ್ಯಾಯಮೂರ್ತಿಗಳಲ್ಲ, ನ್ಯಾಯಾಧೀಶರಲ್ಲ, ಸುದ್ದಿ ಮಾಡುವವರೇ ಜಡ್ಜ್ಗಳಾಗ್ಬಿಡೋದು, ಇದು ಸರಿಯಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.